ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೆರೆ, ಶ್ರೀ ಸರ್ವೋದಯ ಪ್ರೌಢಶಾಲೆ ಎಣ್ಣೆಕೊಪ್ಪ ಕಮ್ಮನವಳ್ಳಿ. ಇವತ್ತಿನ ದಿನ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾಗಿರುವಂತಹ ನಾಗರಾಜ್ ಅವರು ತೀರ್ಪುಗಾರರಾಗಿ ಆಗಮಿಸಿದ್ದಾರೆ. ನನ್ನ ಸಮಾಜ ವಿಜ್ಞಾನ ವಿಷಯದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೆಯೇ ನನ್ನೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಓಕೆ, ಈಗ ತಂಡಗಳ ಪರಿಚಯವನ್ನು ಮಾಡಿಕೊಡ್ತೇನೆ. ಮೊದಲನೇ ತಂಡ ಕದಂಬ,
ಕದಂಬ. ಕದಂಬ.
ಗಂಗರು.
ಎರಡನೇ ತಂಡ ಮೂರನೇ ತಂಡ
ಗಂಗರು.
ಹೊಯ್ಸಳ.
ನಾಲ್ಕನೇ ತಂಡ ಚಾಲುಕ್ಯ.
ಚಾಲುಕ್ಯ.
ಕದಂಬ, ಗಂಗರು, ಹೊಯ್ಸಳರು ಮತ್ತು ಚಾಲುಕ್ಯ ಅಂತ ಹೇಳ್ಬಿಟ್ಟು ಮೂರು ತಂಡಗಳ ನಾಲ್ಕು ತಂಡಗಳನ್ನ ಮಾಡಲಾಗಿದೆ. ಇಲ್ಲಿ ಒಂದೊಂದು ತಂಡಕ್ಕೆ ನೇರವಾದಂತಹ ಪ್ರಶ್ನೆಗಳಿರ್ತವೆ. ಆ ನೇರ ಪ್ರಶ್ನೆಗಳಿಗೆ ಹತ್ತು ಅಂಕಗಳು ಹಾಗೂ ಯಾವ ಪ್ರಶ್ನೆಗೆ ಒಂದು ತಂಡ ಉತ್ತರವನ್ನು ನೀಡುವುದಿಲ್ಲವೋ ಮುಂದಿನ ತಂಡಕ್ಕೆ ಅದು ಪಾಸ್ ಆಗುತ್ತೆ. ಆ ತಂಡ ಉತ್ತರವನ್ನು ನೀಡಿದರೆ ಅದಕ್ಕೆ ಐದು ಬೋನಸ್ ಅಂಕಗಳನ್ನ ನೀಡಲಾಗುವುದು. ಓಕೆ, ಪ್ರಶ್ನೆಗಳನ್ನ ಈ ಬಾಕ್ಸ್ ಒಳಗೆ ಹಾಕಲಾಗಿದೆ. ಈ ಬಾಕ್ಸ್ ಒಳಗಿನ ಪ್ರಶ್ನೆಗಳ ಚೀಟಿಯನ್ನು ಎತ್ತುವುದರ ಮೂಲಕ ಆ ಪ್ರಶ್ನೆ ಓದಬೇಕು ಆ ತಂಡದ ವಿದ್ಯಾರ್ಥಿಗಳು. ಆ ಮೂಲಕ ಉತ್ತರವನ್ನ ಹೇಳಬೇಕಾಗುತ್ತೆ. ಈಗ ಮೊದಲನೇದಾಗಿ ನಾನು ಕದಂಬ ತಂಡದಿಂದ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ.
ಯಹೂದಿಗಳ ಧರ್ಮ ಗ್ರಂಥ ಯಹೂದಿಗಳ ಧರ್ಮ ಗ್ರಂಥ ಯಾವುದು?
ಯಹೂದಿಗಳ ಧರ್ಮಗ್ರಂಥ ಯಾವುದು?
ಹಳೆಯ ಒಡಂಬಡಿಕೆ.
ಹಳೆಯ ಒಡಂಬಡಿಕೆ ಸರಿಯಾದ ಉತ್ತರ. ಕದಂಬ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ಗಂಗರ ತಂಡಕ್ಕೆ ನೇರ ಪ್ರಶ್ನೆ.
ಯಹೂದಿಯರ ಮೂಲ ಪುರುಷ ಯಾರು?
ಯಹೂದಿಯ ಮೂಲ ಪುರುಷ ಯಾರು?
ಮೋಸೆಸ್.
ಮೋಸೆಸ್.
ಮೋಸೆಸ್ ಸರಿಯಾದ ಉತ್ತರ. ಗಂಗರ ತಂಡಕ್ಕೆ ನೇರ ಹತ್ತು ಅಂಕಗಳು. ಹಾಗೆಯೇ ಹೊಯ್ಸಳ ತಂಡಕ್ಕೆ ನೇರ ಪ್ರಶ್ನೆ ಮೊದಲನೇ ಸುತ್ತಿನ.
ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರು ಯಾರು?
ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಎನ್ನುವ ಪ್ರಶ್ನೆ ಇದೆ.
B R B R Ambedkar.
ಉತ್ತರ Doctor B R Ambedkar ಸರಿಯಾದ ಉತ್ತರ. ಹತ್ತು ನೇರ ಅಂಕಗಳು. ಹಾಗೆಯೇ ಮೊದಲನೇ ಸುತ್ತಿನ ಕೊನೆಯ ಪ್ರಶ್ನೆ ಕೊನೆಯ ತಂಡಕ್ಕೆ ಚಾಲುಕ್ಯ ತಂಡ.
ತಂದೆ ಕುಟುಂಬದ ಒಡೆಯನಾದರೆ ಆ ಕುಟುಂಬವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ.
ಓಕೆ, ತಂದೆಯು ಕುಟುಂಬದ ಒಡೆಯನಾದರೆ ಆ ಕುಟುಂಬವನ್ನ ಡ್ಯಾಶ್ ಕುಟುಂಬ ಎಂದು ಕರೆಯುತ್ತಾರೆ.
ಮಾತೃಪ್ರಧಾನ ಕುಟುಂಬ.
ಮಾತೃಪ್ರಧಾನ ಕುಟುಂಬ ಸರಿಯಾದ ಉತ್ತರ. ಚಾಲುಕ್ಯ ತಂಡಕ್ಕೆ ನೇರ ಹತ್ತು ಅಂಕಗಳು. ಹಾಗಾದ್ರೆ ಮೊದಲನೇ ಸುತ್ತಿನಲ್ಲಿ ಎಲ್ಲಾ ತಂಡಗಳು ಸರಿಯಾದ ಉತ್ತರವನ್ನ ನೀಡಿರ್ತವೆ. ಎಲ್ಲರಿಗೂ ಸಮನಾಗಿ ಹತ್ತು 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 ಹತ್ತು, ನಾಲ್ಕು ತಂಡಗಳಿಗೆ ಸಮನಾದ ಅಂಕಗಳು ಬಂದಿರ್ತವೆ. ಈಗ ಎರಡನೇ ಸುತ್ತನ್ನ ಚಾಲುಕ್ಯ ತಂಡದಿಂದ ಪ್ರಾರಂಭಿಸ್ತೇನೆ. ಎರಡನೇ ಸುತ್ತಿನ ಮೊದಲನೇ ಪ್ರಶ್ನೆ ಹೀಗಿದೆ.
ಪ್ರವಾದಿ ಮೊಹಮ್ಮದರು ಎಲ್ಲಿ ಮತ್ತು ಯಾವಾಗ ಜನಿಸಿದರು?
ಪ್ರವಾದಿ ಮೊಹಮ್ಮದರು ಎಲ್ಲಿ ಮತ್ತು ಯಾವಾಗ ಜನಿಸಿದರು?
ಮೆಕ್ಕಾದಲ್ಲಿ ಹಾಗೂ ಸಾವಿರದ ಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ
ಪ್ರಶ್ನೆಯನ್ನು ನೋಡ್ಕೋ.
ಪ್ರವಾದಿ ಮೊಹಮ್ಮದರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಮೆಕ್ಕಾದಲ್ಲಿ ಹಾಗೂ ಸಾವಿರ ಶಕ ಐ ಐನೂರ ಎಪ್ಪತ್ತರಲ್ಲಿ ಜನಿಸಿದರು.
ಪ್ರವಾದಿ ಮೊಹಮ್ಮದರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಮೆಕ್ಕಾದಲ್ಲಿ, ಸಾಮಾನ್ಯ ಶಕೆ ಐನೂರ ಎಪ್ಪತ್ತು.
ಐದುನೂರ ಎಪ್ಪತ್ತು.
ಸರಿಯಾದ ಉತ್ತರ. ಚಾಲಕ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ಎರಡನೇ ಸುತ್ತಿನ ಎರಡನೇ ಪ್ರಶ್ನೆ ಹೊಯ್ಸಳ ತಂಡಕ್ಕೆ.
ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ್ದು ಯಾವಾಗ?
ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ್ದು ಯಾವಾಗ?
ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಲವತ್ತೊಂಬತ್ತರಲ್ಲಿ.
ಓಕೆ, ಭಾರತದ ಸಂವಿಧಾನವನ್ನ ಅಂಗೀಕರಿಸಿದ್ದು ಯಾವಾಗ? ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಸರಿಯಾದ ಉತ್ತರ. ಹೊಯ್ಸಳ ತಂಡಕ್ಕೆ ನೇರ ಹತ್ತು ಅಂಕಗಳು. ಹಾಗೆ ಎರಡನೇ ಸುತ್ತಿನ ಮೂರನೇ ಪ್ರಶ್ನೆ ಗಂಗರ ತಂಡಕ್ಕೆ.
ಭಾರತ ಸಂವಿಧಾನವನ್ನು ಅಂಗೀಕರಿಸಿದ್ದು ಯಾವಾಗ?
ಅಂಗೀಕರಿಸಿದ್ದು ಯಾವಾಗ? ನೋಡಿ,
ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಂಗೀಕರಿಸಿದರು.
ಮತ್ತೆ ಇದು ಪ್ರಶ್ನೆ ರಿಪೀಟ್ ಆಗಿದೆ. ಬೇರೆ ಪ್ರಶ್ನೆಯನ್ನ ಈ ತಂಡಕ್ಕೆ ನೀಡಲಾಗುವುದು.
ಪಾರ್ಸಿ ಧರ್ಮ ಧರ್ಮಾನ್ವಯ ಪ್ರಾರಂಭವಾದದ್ದು ಎಲ್ಲಿ?
ಪಾರ್ಸಿ ಧರ್ಮ ಪಾರ್ಸಿ ಧರ್ಮ ಪ್ರಾರಂಭವಾದದ್ದು ಎಲ್ಲಿ?
ಪರ್ಷಿಯಾ ಅಥವಾ ಇರಾನ್.
ಪರ್ಷಿಯಾ ಅಥವಾ ಇರಾನ್ ದೇಶದಲ್ಲಿ ಈ ಧರ್ಮ ಪ್ರಾರಂಭವಾಯಿತು. ಸರಿಯಾದ ಉತ್ತರ ಹತ್ತು ನೇರ ಅಂಕಗಳು. ಎರಡನೇ ಸುತ್ತಿನ ಕೊನೆಯ ಪ್ರಶ್ನೆ ಕದಂಬ ತಂಡಕ್ಕೆ. ಪ್ರಶ್ನೆ ಹೀಗಿದೆ:
ಸಂಸ್ಥಾನಗಳ ವಿಲೀನೀಕರಣದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಸಂಸ್ಥಾನಗಳ ವಿಲೀನೀಕರಣದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಸರ್ದಾರ್ ವಲ್ಲಭಭಾಯಿ ಪಟೇಲ್.
ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸರಿಯಾದ ಉತ್ತರ. ಕದಂಬ ತಂಡಕ್ಕೆ ಹತ್ತು ನೇರ ಅಂಕಗಳು. ಈ ಎರಡನೇ ಸುತ್ತಿನಲ್ಲೂ ಸಹ ಎಲ್ಲಾ ತಂಡಗಳು ಸರಿಯಾದ ಉತ್ತರಗಳನ್ನ ನೀಡಿರ್ತಾರೆ. ಎಲ್ಲಾ ತಂಡಗಳಿಗೂ ಇಪ್ಪತ್ತು ಇಪ್ಪತ್ತು ತಲಾ ಅಂಕಗಳು ಬಂದಿರ್ತವೆ. ಇನ್ನ ಮೂರನೇ ಸುತ್ತಿನ ಮೊದಲನೇ ಪ್ರಶ್ನೆ ಕದಂಬ ತಂಡದಿಂದ ಪ್ರಾರಂಭಿಸಿದರೆ ಪ್ರಶ್ನೆ ಹೀಗಿದೆ:
ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು?
ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು?
ಬೈಬಲ್.
ಬೈಬಲ್ ಸರಿಯಾದ ಉತ್ತರ. ಕದಂಬ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ಮೂರನೇ ಸುತ್ತಿನ ಎರಡನೇ ಪ್ರಶ್ನೆ ಕದಂಬ ತಂಡಕ್ಕೆ ನೇರ ಪ್ರಶ್ನೆ.
ಪಾರ್ಸಿ ಧರ್ಮವನ್ನು ಸ್ಥಾಪಿಸಿದವರು ಯಾರು?
ಪಾರ್ಸಿ ಧರ್ಮವನ್ನ ಸ್ಥಾಪಿಸಿದವರು ಯಾರು?
ಜರತುಷ್ಟ್ರ.
ಜರಾತುಷ್ಟ್ರ ಸರಿಯಾದ ಉತ್ತರ. ಗಂಗರ ತಂಡಕ್ಕೆ ಹತ್ತು ನೇರ ಅಂಕಗಳು.
ಪಾರ್ಸಿ ಧರ್ಮವನ್ನು ಇನ್ನೊಂದು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ?
ಪಾರ್ಸಿ ಧರ್ಮವನ್ನ ಇನ್ನೊಂದು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ?
ಪಾರ್ಸಿ
ಪಾಸ್.
ಪಾರ್ಸಿ ಎನ್ನುವುದು
ತಪ್ಪು.
ಜರಾತುಷ್ ಜರ
ಪ್ರಶ್ನೆ ನೋಡಿ, ಯಾವ್ದಂದ್ರೆ ಅಲ್ಲ, ಜರಾಸ್ಟ್ರಿಯನ್ ಸರಿಯಾದ ಉತ್ತರ.
ಪಾರ್ಸಿ ಎನ್ನುವುದು ಜರಾತುಷ್ಟ್ರ ಜರ
ಹಾಗೆಯೇ ಚಾಲುಕ್ಯ ತಂಡಕ್ಕೆ ಐದು ಬೋನಸ್ ಅಂಕಗಳು. ಚಾಲುಕ್ಯ ತಂಡಕ್ಕೆ ಐದು ಬೋನಸ್ ಅಂಕಗಳು. ಈಗ ಮೂರನೇ ಸುತ್ತಿನ ಕೊನೆಯ ಪ್ರಶ್ನೆ ಚಾಲುಕ್ಯ ತಂಡಕ್ಕೆ. ಪ್ರಶ್ನೆ ಹೀಗಿದೆ:
ಯೇಸು ಕ್ರಿಸ್ತರ ಮೊದಲ ಹನ್ನೆರಡು ಜನರ ಶಿಷ್ಯರನ್ನು ಏನೆಂದು ಕರೆಯುತ್ತಾರೆ?
ಯೇಸು ಕ್ರಿಸ್ತರ ಮೊದಲ ಹನ್ನೆರಡು ಜನ ಶಿಷ್ಯಂದರನ್ನ ಅಥವಾ ಅವರ ಅನುಯಾಯಿಗಳನ್ನ ಏನೆಂದು ಕರೆಯುತ್ತಾರೆ?
ಅಪೋಸಲ್ಸ್.
ಅಪೋಸಲ್ಸ್ ಸರಿಯಾದ ಉತ್ತರ. ಚಾಲುಕ್ಯ ತಂಡಕ್ಕೆ ನೇರ ಹತ್ತು ಅಂಕಗಳು. ಈ ಮೂರು ಸುತ್ತುಗಳಲ್ಲಿ ಎಷ್ಟೆಷ್ಟು ಅಂಕಗಳು ಬಂದಿರುವಂತದ್ದನ್ನ ತೀರ್ಪುಗಾರರಾಗಿರುವಂತಹ ನಾಗರಾಜ ದೈಹಿಕ ಶಿಕ್ಷಕರು ಹೇಳ್ತಾರೆ.
ಕದಂಬ ತಂಡ ಮೂವತ್ತು,
ಕದಂಬ ತಂಡ ಮೂವತ್ತು ಅಂಕಗಳು.
ಗಂಗರು ಮೂವತ್ತು, ಗಂಗರು ಮೂವತ್ತು, ಹೊಯ್ಸಳರು ಚಾಲುಕ್ಯರು ಮೂವತ್ತೈದು.
ಚಾಲುಕ್ಯರು ಮೂವತ್ತೈದು ಅಂಕಗಳು. ಇಲ್ಲಿ ಚಾಲುಕ್ಯ ಮೂವತ್ತೈದು, ಕದಂಬ ಮೂವತ್ತು, ಹೊಯ್ಸಳರು ಮೂವತ್ತು, ಹಾಗೆಯೇ
ಇಪ್ಪತ್ತು ಹೊಯ್ಸಳರು ಇಪ್ಪತ್ತು.
ಹೊಯ್ಸಳ ಇಪ್ಪತ್ತು ಅಂಕಗಳು.
ಇಪ್ಪತ್ತು.
ನೀವು ಗಂಗರು ಇಪ್ಪತ್ ಮೂವತ್ತು, ನಿಮ್ದು ಇಪ್ಪತ್ತು ಅಂಕಗಳು. ಓಕೆ, ಈಗ ಮೂರು ಸುತ್ತಿನ ರಸಪ್ರಶ್ನೆ ಕಾರ್ಯಕ್ರಮ ಮುಗಿದಿದೆ. ಇನ್ನು ನಾಲ್ಕನೇ ಸುತ್ತಿನ ಕಾರ್ಯಕ್ರಮವನ್ನ ಚಾಲುಕ್ಯ ತಂಡದಿಂದ ನೇರ ಪ್ರಶ್ನೆಯನ್ನು ಪ್ರಾರಂಭಿಸ್ತೀನಿ. ಮೊದಲ ಪ್ರಶ್ನೆ,
ಜೀಸಸ್ ಕ್ರೈಸ್ತರು ಯಾರಿಂದ ದೀಕ್ಷೆಯನ್ನು ಪಡೆದರು?
ಜೀಸಸ್ ಕ್ರೈಸ್ತರು ಯಾರಿಂದ ದೀಕ್ಷೆಯನ್ನು ಪಡೆದರು ಅನ್ನುವಂಥದ್ದು.
ಜಾನ್ ರವರಿಂದ.
ಜಾನ್ ಅವರಿಂದ ದೀಕ್ಷೆಯನ್ನ ಪಡೆದರು. ಸರಿಯಾದ ಉತ್ತರ. ಚಾಲುಕ್ಯ ತಂಡಕ್ಕೆ ಹತ್ತು ನೇರ ಅಂಕಗಳು. ಈಗ ನಾಲ್ಕನೇ ಸುತ್ತಿನ ಎರಡನೇ ಪ್ರಶ್ನೆ ಹೊಯ್ಸಳ ತಂಡಕ್ಕೆ.
ಹಿಜಿರಾ ಎಂದರೇನು?
ಹಿಜಿರಾ ಎಂದರೇನು?
ಪ್ರವಾದಿ ಮೊಹಮ್ಮದರು ಆರುನೂರ ಇಪ್ಪತ್ತೆರಡರಲ್ಲಿ ಮೆಕ್ಕಾದಿಂದ ಮದೀನಾಕ್ಕೆ ಪ್ರ ಪ್ರವಾಸಿ ಪ್ರವಾಸಕ್ಕೆ ಹೋಗುವುದಕ್ಕೆ ಹಿಜಿರಾ.
ಸರಿ, Very good. ಸಾವಿರ ಸಾಮಾನ್ಯ ಶಕೆ ಆರುನೂರ ಇಪ್ಪತ್ತೆರಡರಲ್ಲಿ ಪ್ರವಾದಿ ಮಹಮ್ಮದರು ಮೆಕ್ಕಾದಿಂದ ಮದಿನಾದ ಕಡೆಗೆ ಪಯಣಿಸಿದ ಪಯಣವನ್ನ ಹಿಜಿರಾ ಎಂದು ಕರೆಯುತ್ತಾರೆ.
ಆರುನೂರ ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ.
ಸರಿಯಾದ ಉತ್ತರ. ಹೊಯ್ಸಳ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ನಾಲ್ಕನೇ ಸುತ್ತಿನ ಮೂರನೇ ಪ್ರಶ್ನೆ ಗಂಗರ ತಂಡಕ್ಕೆ.
ಭಾರತದ ಸಂವಿಧಾನ ಸಂವಿಧಾನವು ಜಾರಿಗೆ ಬಂದಿದ್ದು ಯಾವಾಗ?
ಭಾರತದ ಸಂವಿಧಾನವು ಜಾರಿಗೆ ಬಂದಿದ್ದು ಯಾವಾಗ?
ಜನವರಿ ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ.
ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸರಿಯಾದ ಉತ್ತರ. ಗಂಗರ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ನಾಲ್ಕನೇ ಸುತ್ತಿನ ಕೊನೆಯ ಪ್ರಶ್ನೆ, ಕೊನೆಯ ತಂಡ ಕದಂಬ ತಂಡಕ್ಕೆ.
ಯಹೂದಿ ಧರ್ಮದ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಾರೆ?
ಯಹೂದಿ ಧರ್ಮದ ಅನುಯಾಯಿಗಳನ್ನ ಏನೆಂದು ಕರೆಯುತ್ತಾರೆ?
ಜ್ಯೂಗಳೆಂದು ಕರೆಯುತ್ತಾರೆ.
ಜ್ಯೂಗಳೆಂದು ಕರೆಯುತ್ತಾರೆ. ಸರಿಯಾದ ಉತ್ತರ. ಕದಂಬ ತಂಡಕ್ಕೆ ಹತ್ತು ನೇರ ಅಂಕಗಳು. ಓಕೆ, ಇನ್ನು ಕೊನೆಯ ಸುತ್ತು. ಈ ಸುತ್ತಿನಲ್ಲಿ ಸಹ ಎಲ್ಲರೂ ಸರಿಯಾಗಿ ಉತ್ತರಗಳನ್ನು ಹೇಳಿರೋದ್ರಿಂದಾಗಿ ಯಥಾ ಪ್ರಕಾರವಾಗಿ ನಲವತ್ತೈದು ಅಂಕಗಳು ಚಾಲುಕ್ಯ ತಂಡ, ಮೂವತ್ತು ಅಂಕಗಳು ಹೊಯ್ಸಳ ತಂಡ, ನಲವತ್ತು ಅಂಕಗಳು ಗಂಗರ ತಂಡ, ಅದೇ ರೀತಿಯಾಗಿ ನಲವತ್ತು ಅಂಕಗಳು ಕದಂಬ ತಂಡ ಪಡೆದಿದೆ.
ಹೊಯ್ಸಳ. ನಲವತ್ತು.
ಈಗ ಕೊನೆಯ ಸುತ್ತು. ಈ ಕೊನೆಯ ಸುತ್ತಿನಲ್ಲಿ ಯಾರು ವಿಜಯಶಾಲಿ ಆಗಬಹುದು ಅನ್ನುವಂಥದ್ದು ಅವರು ನೀಡುವಂತಹ ಉತ್ತರದಿಂದ ಗೊತ್ತಾಗುತ್ತೆ. ಈಗ ಕೊನೆಯ ಸುತ್ತಿನ ಮೊದಲನೆಯ ಪ್ರಶ್ನೆ ಕದಂಬ ತಂಡಕ್ಕೆ.
ಅವಿಭಕ್ತ ಕುಟುಂಬ ಎಂದರೇನು?
ಅವಿಭಕ್ತ ಕುಟುಂಬ ಎಂದರೇನು?
ತಂದೆ ತಾ ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಮಕ್ಕಳು ಮೊಮ್ಮಕ್ಕಳು, ಮೊಮ್ಮಕ್ಕಳಿಂದ ಬಂದ ಕುಟುಂಬ, ಅಲ್ಲೇ ವಾಸವಾಗಿದ್ದ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು.
ಅಲ್ಲೇ ವಾಸ. ಓಕೆ, ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು ಮೊಮ್ಮಕ್ಕಳು ಒಂದೇ ಸೂರಿನಡಿ ವಾಸವಾಗಿರುವುದನ್ನ ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಇನ್ನೊಂದು ರೀತಿಯಲ್ಲಿ ನಾವು ಹೇಗೆ ಹೇಳ್ಬೋದಪ್ಪ ಅಂತಂದ್ರೆ ಎರಡಕ್ಕಿಂತ
ಎರಡಕ್ಕಿಂತ ಹೆಚ್ಚು ತಲೆಮಾರುಗಳ ತಲೆಮಾರುಗಳಿಂದ ವಾಸವಾಗಿದ್ದ ಕುಟುಂಬವನ್ನು ಅವಿಭಕ್ತ ಕುಟುಂಬ.
ವೆರಿ ಗುಡ್, ಎರಡಕ್ಕಿಂತ ಹೆಚ್ಚು ತಲೆಮಾರುಗಳು ಒಂದು ಮನೆಯಲ್ಲಿ ವಾಸವಾಗಿತ್ತು ಅಂತಂದ್ರೆ ಅದಕ್ಕೆ ಅವಿಭಕ್ತ ಕುಟುಂಬ ಎಂದು ಕರೀತಾರೆ. ಕದಂಬ ತಂಡಕ್ಕೆ ನೇರ ಹತ್ತು ಅಂಕಗಳು. ಕೊನೆಯ ಸುತ್ತಿನ ಎರಡನೆಯ ಪ್ರಶ್ನೆ ಎರಡನೆಯ ತಂಡಕ್ಕೆ.
ಪಾರ್ಸಿಯನ್ನರ ಪ್ರಮುಖ ಆಚರಣೆಗಳ್ಯಾವುವು?
ಪಾರ್ಸಿಯನ್ನರ ಪ್ರಮುಖ ಆಚರಣೆಗಳು ಯಾವುವು? ಇನ್ನೇನು ಪ್ರಶ್ನೆ ನೋಡ್ಕೋ.
ಪಾರ್ಸಿಯನ್ನರ ಪ್ರಮುಖ ಆಚರಣೆಗಳ್ಯಾವುವು?
ಹಾ,
ಉಪವಾಸ, ಬ್ರಹ್ಮಚರ್ಯ, ನೈರ್ಮಲ್ಯತೆ.
ಉಪವಾಸ, ಬ್ರಹ್ಮಚರ್ಯ ಮತ್ತು ನೈರ್ಮಲ್ಯವನ್ನು ಕಾಪಾಡುವಂಥದ್ದು ಸರಿಯಾದ ಉತ್ತರ.
ಗಂಗ.
ಗಂಗಾ ತಂಡಕ್ಕೆ ಹತ್ತು ನೇರ ಅಂಕಗಳು. ಹಾಗೆಯೇ ಕೊನೆಯ ಸುತ್ತಿನ ಮೂರನೇ ಪ್ರಶ್ನೆ ಹೊಯ್ಸಳ ತಂಡಕ್ಕೆ.
ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು?
ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು?
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸರಿಯಾದ ಉತ್ತರ. ಹೊಯ್ಸಳ ತಂಡಕ್ಕೆ ನೇರ ಹತ್ತು ಅಂಕಗಳು. ಹಾಗೆಯೇ ಐದನೇ ಸುತ್ತಿನ ಕೊನೆಯ ಪ್ರಶ್ನೆ, ಕೊನೆಯ ತಂಡ ಚಾಲುಕ್ಯ ತಂಡಕ್ಕೆ ಪ್ರಶ್ನೆ ಹೀಗಿದೆ.
ಪಾರ್ಸಿಗಳ ಪವಿತ್ರ ಗ್ರಂಥ?
ಪಾರ್ಸಿ ಧರ್ಮದವರ ಪವಿತ್ರ ಗ್ರಂಥ ಯಾವುದು?
ಅವೆಸ್ತ.
ಆವೆಸ್ತ ಸರಿಯಾದ ಉತ್ತರ. ಚಾಲುಕ್ಯ ತಂಡಕ್ಕೆ ನೇರ ಹತ್ತು ಅಂಕಗಳು. ಈ ಐದು ಸುತ್ತುಗಳ ಒಟ್ಟು ಅಂಕಗಳು ಎಷ್ಟಿದೆ ಅನ್ನುವಂಥದ್ದನ್ನ ಫಲಿತಾಂಶವನ್ನ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಹೇಳ್ತಾರೆ. ಉತ್ತಮವಾಗಿ ಎಲ್ಲ ವಿದ್ಯಾರ್ಥಿಗಳು ಉತ್ತರಗಳನ್ನ ನೀಡಿದಿರಿ. ನಿಮ್ಮ ಫಲಿತಾಂಶ ಏನಾಗಬಹುದು ಅಂತ ಒಂದ್ಸಲ ಕಾದು ನೋಡಿ.
ಇದು ಕೊನೆಯ ಫಲಿತಾಂಶ. ಆ, ಕದಂಬರಿಗೆ ಐವತ್ತು,
ಕದಂಬ ತಂಡಕ್ಕೆ ಐವತ್ತು ಅಂಕಗಳು,
ಗಂಗರು ಐವತ್ತು,
ಗಂಗರು ಐವತ್ತು ಅಂಕಗಳು,
ಹೊಯ್ಸಳರು ನಲವತ್ತು,
ಹೊಯ್ಸಳ ತಂಡ ನಲವತ್ತು ಅಂಕಗಳು,
ಚಾಲುಕ್ಯರು ಐವತ್ತೈದು.
ಚಾಲುಕ್ಯ ತಂಡ ಐವತ್ತೈದು ಅಂಕಗಳನ್ನು ಪಡೆದುಕೊಂಡಿದೆ. ಹಾಗಾದ್ರೆ ಇಲ್ಲಿ ಚಾಲುಕ್ಯ ತಂಡ ಐವತ್ತೈದು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ರೆ, ಕದಂಬ ಮತ್ತು ಗಂಗರ ತಂಡ ತಲಾ ಐವತ್ತು ಐವತ್ತು ಅಂಕಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನದಲ್ಲಿದ್ದಾವೆ. ಅದರಂತೆ ಹೊಯ್ಸಳ ತಂಡ ನಲವತ್ತು ಅಂಕಗಳನ್ನು ಪಡೆದುಕೊಂಡು ನಾಲ್ಕನೇ ಸ್ಥಾನದಲ್ಲಿದೆ. ಈಗ ದ್ವಿತೀಯ ಸ್ಥಾನದಲ್ಲಿರುವಂತಹ ಕದಂಬ ಮತ್ತು ಹೊಯ್ಸಳ ತಂಡಕ್ಕೆ ಪ್ರಶ್ನೆಗಳನ್ನ ನೇರ ಪ್ರಶ್ನೆ ಕೇಳಲಾಗುತ್ತೆ. ಈ ಪ್ರಶ್ನೆಗೆ ಯಾರು ಬೇಗನೆ ಉತ್ತರ ಕೊಡ್ತಾರೋ ಆ ತಂಡವನ್ನ ಎರಡನೇ ಸ್ಥಾನ ಅಂತ ಹೇಳ್ಬಿಟ್ಟು ಘೋಷಿಸಲಾಗುವುದು. ಈ ಪ್ರಶ್ನೆಯನ್ನ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರುವಂತಹ ನಾಗರಾಜ್ ಸರ್ ಅವರು ಕೇಳ್ತಾರೆ. ಅವರೇ ಚೀಟಿ ಎತ್ತಬೇಕು. ಯಾರು ಪಟ್ಟಂತ ಉತ್ತರ ಹೇಳೋದು?
ಭಾರತ ದೇಶದ ರಾಷ್ಟ್ರಪತಿ ಯಾರು?
ಭಾರತ ದೇಶದ ರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು ಸರಿಯಾದ ಉತ್ತರ. ಕದಂಬ ತಂಡ ಎರಡನೇ ತಂಡ ಆಗಿರುತ್ತದೆ. ಹಾಗೆಯೇ ಹೊಯ್ಸಳ ತಂಡ ಮೂರನೇ ಸ್ಥಾನವನ್ನು ಪಡೆದುಕೊಂಡಿರುತ್ತದೆ. ಇವತ್ತಿನ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮವಾದಂತಹ ಅಧ್ಯಯನವನ್ನು ಮಾಡಿ ಉತ್ತಮ ರೀತಿಯಲ್ಲಿ ಉತ್ತರಗಳನ್ನು ಹೇಳಿರ್ತಾರೆ. ನೀವೆಲ್ಲರಿಗೂ ಹೃತ್ಪೂರ್ವಕಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಚಾಲುಕ್ಯ ತಂಡ ಇದೆ. ಚಾಲುಕ್ಯ ತಂಡ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಈ ವಿದ್ಯಾರ್ಥಿಗಳಿಗೆ ಈ ರಸಪ್ರಶ್ನೆ ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ದೈಹಿಕ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹಾಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಕದಂಬ ತಂಡ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಇವರಿಗೆ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಮೂರನೇ ತಂಡವಾಗಿ ಗಂಗರು ತಂಡ ಮೂರನೇ ಬಹುಮಾನವನ್ನು ಪಡೆದುಕೊಂಡಿರುತ್ತದೆ, ಮೂರನೇ ಸ್ಥಾನವನ್ನು ಪಡೆದುಕೊಂಡಿರುತ್ತದೆ. ಈ ವಿದ್ಯಾರ್ಥಿಗಳಿಗೆ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದ್ರು, ಅದು ಒಂದು ಪ್ರಶ್ನೆಗೆ ಮಾತ್ರ ಉತ್ತರಿಸುವಲ್ಲಿ ವಿಫಲರಾದರು. ಆ ನಿಟ್ಟಿನಲ್ಲಿ ಈ ವಿದ್ಯಾರ್ಥಿಗಳು ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೂ ಸಹ ಹೃತ್ಪೂರ್ವಕವಂತಹ ಅಭಿನಂದನೆಯನ್ನು ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರುವಂತಹ ನಾಗರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಫಲಿತಾಂಶವನ್ನು ನೀಡುವಲ್ಲಿ ನಿರ್ಣಾಯಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.